ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಸಂಕಷ್ಟಹರ ಚತುರ್ಥಿ ಇದೆ ಅಲ್ವಾ, ಹಾಗಾಗಿ ಪೂಜೆ ಸ್ವಲ್ಪ ಶೇರ್ ಮಾಡ್ಕೊಳ್ತೀನಿ ಮತ್ತು ರೆಸಿಪಿಗಳು ಇರುತ್ತೆ.
ಇವತ್ತಿನ ದಿನ ಸ್ನೇಹಿತರೆ ಸಂಕಷ್ಟಹರ ಚತುರ್ಥಿ ಇದೆ ಅನ್ನುವಂಥದ್ದೇ ನನಗೆ ನೆನಪಿಲ್ಲ ಸ್ನೇಹಿತರೆ, ಆ ರೀತಿ ಆಗ್ಬಿಟ್ಟಿದೆ. ಯಾಕಂದ್ರೆ ಬೆಳಗ್ಗೆ ಬೇಗ ಹೇಳ್ತೀನಿ ಸ್ನೇಹಿತರೆ, ಹೇಳೋದು ಒಂದು ಒಂದ್ ಕಡೆ ಆದ್ರೆ ಮತ್ತೆ ಮಳೆ ಬೇರೆ ಬಂದ್ಬಿಡ್ತು, ಹಾಗಾಗಿ ಸ್ವಲ್ಪ ಗಡಿಬಿಡಿ ಆಯ್ತಂತಾನೆ ಹೇಳ್ಬೋದು. ರಾತ್ರಿ ಎಲ್ಲ ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿರ್ಲಿಲ್ಲ, ತೊಳೆದಿಟ್ಟಿರ್ಲಿಲ್ಲ, ಹಾಗೆ ಮಲ್ಕೊಂಡಿದ್ದೆ. ಹಾಗಾಗಿ ನಂದೇನಂದ್ರೆ ಬೇಗ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ತಿಂಡಿಗೆ ರೆಡಿ ಮಾಡ್ಬೇಕು, ಈ ರೀತಿಯಾಗಿರುತ್ತೆ. ಅದಕ್ಕೋಸ್ಕರ ಆ ಕಡೆನೇ ಹೆಚ್ಚಿಗೆ ಗಮನ ಹೋಗ್ಬಿಡ್ತು. ಹಾಗೇನೆ ಇನ್ನೊಂದೇನಂದ್ರೆ ಮೊಬೈಲ್ ಹೆಚ್ಚಿಗೆ ನಾನು ಇದನ್ ಬೆಳಗ್ಗೆ ಟೈಮು ನೋಡ್ಕೊಂಡು ಕುತ್ಕೊಂಡ್ರೆ ಅದೇ ಆಗ್ಬಿಡುತ್ತೆ. ಹಾಗಾಗಿ ಅದನ್ನ ಇದು ಮಾಡಲ್ಲ. ಏನಂದ್ರೆ ಇದು ಆದಿತ್ಯ ಹೃದಯ, ವಿಷ್ಣು ಸಹಸ್ರನಾಮ ಇವೆಲ್ಲ ಹಾಕ್ಬಿಟ್ವಿ ಅಂದ್ರೆ ವಿಷ್ಣು ಸಹಸ್ರನಾಮ ಅಂತೂ ಅರ್ಧ ತಾಸು ಬೇಕು ಸ್ನೇಹಿತರೆ. ಅದೆಲ್ಲ ಹನುಮಾನ್ ಚಾಲೀಸ್ ಎಲ್ಲ ಹಾಕಿದ್ವಿ ಅಂದ್ರೆ ಹಾಗಾಗಿ ಅದ್ರ ಪಾಡಿಗೆ ಅದು ಇದು ಹಾಕ್ತಾ ಇರುತ್ತೆ. ಅದಕ್ಕಿಂತ ಮುಂಚೆ ಏನಂದ್ರೆ ಒಂದ್ ತಾಸು ನಮ್ಮ ಮನೇಲಿ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಎಫ್ ಎಂ ಅಲ್ಲಿ ಬರ್ತಾ ಇರುತ್ತೆ ಸುಪ್ರಭಾತ, ಹಾಗೆ ಭಕ್ತಿ ಗೀತೆಗಳೆಲ್ಲ ಬರ್ತಾ ಇರುತ್ತಲ್ವ ಎಫ್ ಎಂ ಅಲ್ಲಿ, ಅದನ್ನ ಕೇಳ್ಕೊಳ್ತಾ ಹಾಗೆ ಕೆಲ್ಸಗಳೆಲ್ಲ ಆಗ್ತಾ ಇರುತ್ತೆ ಸ್ನೇಹಿತರೆ. ಅದ್ ಮುಗ್ದಿದಾದ್ಮೇಲೆ ವಿಷ್ಣು ಸಹಸ್ರನಾಮ ಇದೆಲ್ಲ ಇದು ಮಾಡುವಂಥದ್ದು. ಆದ್ರೆ ನನ್ಗೆ ಅಷ್ಟು ನೆನಪೇ ಇಲ್ಲ. ನಂತರದಲ್ಲಿ ನೋಡ್ದೆ, ನೋಡಿದ್ಮೇಲೆ ಇವತ್ತು ಸಂಕಷ್ಟದ ಚತುರ್ಥಿ ಇದೆಯಲ್ಲಪ್ಪ ಅಂತ ಹೇಳಿ ಗೊತ್ತಾಯ್ತು ಸ್ನೇಹಿತರೆ. ಗೊತ್ತಾಗಿದ್ಮೇಲೆ ನಾನೇ ಎಲ್ಲದನ್ನು ನೀಟಾಗಿ ಎಲ್ಲ ದೀಪಗಳು ಹಾಗೆ ವಿಗ್ರಹಗಳೆಲ್ಲ ತೊಳ್ಕೊಂಡು ಎಲ್ಲ ನೀಟಾಗಿ ಪೂಜೆ ಮಾಡ್ಬೇಕು ಸ್ನೇಹಿತರೆ. ನನಗೆ ಯಾವ ರೀತಿಯಾಗಿ ಏನಾದ್ರೂ ವಿಶೇಷ ದಿನಗಳಲ್ಲಿ. ಹಾಗಾಗಿ ಹ್ಮ್ ಸರಿ ಅನ್ಕೊಂಡು ಬೇಗ ಟಿಫನ್ಗೆ ಆಲ್ರೆಡಿ ಇಡ್ಲಿ ಬೇಯೋದಕ್ಕೆಲ್ಲ ಇಟ್ಟಿದ್ದೆ ಸ್ನೇಹಿತರೆ. ನಾನು ಏನಂದ್ರೆ ಒಂದೇ ಕೆಲಸ ಇದು ಮಾಡ್ತಿರಲ್ಲ, ಈ ಕಡೆ ಟಿಫನ್ನಿಗೆ ಹಾಕ್ತಾ ಇದ್ರೆ ಇನ್ನೊಂದ್ ಕಡೆಗೆ ಇನ್ನೊಂದ್ ಕೆಲಸಗಳು ಈ ರೀತಿಯಾಗಿ ಮಾಡ್ಕೊಳ್ತಾ ಇರ್ತೀನಿ. ಇನ್ನೊಂದೇನಂದ್ರೆ ಇವಾಗ ಕಾಲೇಜ್ ಪ್ರಾರಂಭ ಆಗಿರೋದ್ರಿಂದ, ಮಗ ಕಾಲೇಜಿಗೆ ಹೋಗ್ತಾ ಇರೋದ್ರಿಂದ ಆ ಬೆಳಗ್ಗೆ ಟೈಮ್ ಅವನಿಗೂ ಸಹಿತ ಈ ನಾನ್ ಏನಾದ್ರು ಪೂಜೆ ಮಾಡಿದ್ದೆ ಅಂದ್ರೆ ನನಗೆ ಆ ಅವನ್ ಕಾಲೇಜಿಗೆ ಸ್ಕೂಲ್ಗೆ ಕಾಲೇಜ್ಗೆ ಇವ್ರ ಆಫೀಸಿಗೆ ಡ್ಯೂಟಿಗೆ ಹೋಗೋ ಅಷ್ಟರಲ್ಲಿ ಮನೆಯಲ್ಲಿ ಪೂಜೆ ಆಗಿರ್ಬೇಕು. ಆ ತರ ನನಗೆ ಇದು ಮೈಂಡ್ ಸೆಟ್ ಅಂತಾನೆ ಹೇಳ್ಬೋದು. ಅದೊಂಥರ ಖುಷಿ ಸ್ನೇಹಿತರೆ. ಬೆಳಗಿನ ದಿನ ಒಂಥರ ಒಂದು ಒಳ್ಳೆ ರೀತಿಯಾಗಿ ಪ್ರಾರಂಭ ಆಯ್ತು ಅಂತಂದ್ರೆ ಇನ್ನ ರಾತ್ರಿವರೆಗೂನು ಅದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ಒಂದು ತುಂಬಾನೇ ಖುಷಿ ಕೊಡ್ತಾ ಇರುತ್ತೆ. ಈಗ ನಾವು ಮನೆಯಲ್ಲಿ ಪೂಜೆ ಮಾಡಿಲ್ಲ, ಅದೊಂದ್ ಕಡೆ ಹಾಗೆ ಇರುತ್ತೆ. ಮತ್ತೆ ಇವ್ರಿಗೆ ಒಂದ್ ಕಡೆ ಕಳ್ಸ ಗಡ್ಬಿಡಿ, ಅವ್ರಿಗೆ ಬಾಕ್ಸ್ ಹಾಕುವಂತ ಗಡ್ಬಿಡಿ, ಈ ರೀತಿಯಾಗೆಲ್ಲ ಇದ್ದಾಗ ಆ ಸ್ವಲ್ಪ ಅಷ್ಟು ಇದು ಅನ್ಸಲ್ಲ. ಪೂಜೆ ಆಗಿತ್ತು ಅಂತಂದ್ರೆ ಪೂಜೆ ಆಗಿ ಮತ್ತೆ ನೀವು ಉಳ್ದಿದ್ ಕೆಲ್ಸಗಳು ಮಾಡ್ಕೊಳ್ಳಿ, ಎಷ್ಟು ಚಂದ ಇರುತ್ತೆ ಅಂದ್ರೆ ಮನ್ಸಿಗಂತೂ ತುಂಬಾನೇ ಖುಷಿ ಕೊಡ್ತಾ ಇರುತ್ತೆ, ಮುದ ನೀಡುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಹಾಗೇನೆ ಇನ್ನೊಂದೇನಂದ್ರೆ ನಾನು ಮಗ್ನಿಗೆ ಕಾಲೇಜ್ ಯಾವಾಗ ಪ್ರಾರಂಭ ಆಯ್ತಾ ಅವಾಗ್ನಿಂದನೂ ಇವಾಗ ಸ್ವಲ್ಪ ಬೇಗನೆ ಇನ್ನ ಇವಾಗ ಏನ್ ಮುಂಚೆ ಹೇಳ್ತಿದ್ದಕ್ಕಿಂತ ಇನ್ನ ಒಂದು ತಾಸು ಅರ್ಧ ತಾಸು ಬೇಗನೆ ಹೇಳೋದು ಅಭ್ಯಾಸ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಅದ್ರದ್ದು ವಿಡಿಯೋ ಎಲ್ಲ ನೆಕ್ಸ್ಟ್ ಶೇರ್ ಮಾಡ್ಕೊಳ್ತೀನಿ, ನನ್ನ ಬೆಳಗಿನ ದಿನಚರಿ ಯಾವ ರೀತಿ ಇರುತ್ತೆ ಹೇಗೆ ಅನ್ನುವಂಥದ್ದೆಲ್ಲ. ಅಂದ್ರೆ ಡೀಟೇಲ್ ಆಗಿ ಎಲ್ಲ ತೋರಿಸ್ಬೇಕು ಅನ್ನುವಂಥದ್ದು ನನಗೂ ಇಷ್ಟ ಇದೆ ಸ್ನೇಹಿತರೆ. ಆದ್ರೆ ನನ್ಗೇನಂದ್ರೆ ಆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಇದು ಮಾಡ್ಕೊಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಆ ಹಾಗಾಗಿ ಸ್ವಲ್ಪ ಬೇಗ ನಾನು ಅವ್ರು ಹೇಳೋ ಅಷ್ಟೊತ್ತಿಗೆ ನಾನು ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಬೇಕು. ಈ ರೀತಿಯಾಗಿ ನನ್ನ ಮುಂಚೆ ದಿನಚರಿಯಾಗಿ ಹೇಗಿತ್ತು ಅಂದ್ರೆ ಸ್ನೇಹಿತರೆ, ಆರ್ ಗಂಟೆ ಅಷ್ಟರಲ್ಲಿ ನಮ್ಮ ಮನೇಲಿ ಪೂಜೆ ಆಗಿರ್ತಿತ್ತು ಸ್ನೇಹಿತರೆ, ಆ ತರ ಇರ್ತಿತ್ತು. ಈಗ ಸ್ವಲ್ಪ ಅದು ಎಲ್ಲ ಚೇಂಜ್ ಆಗ್ಬಿಟ್ಟಿತ್ತು. ಮತ್ತೆ ಇವಾಗ ಅದೇ ರೂಟಿಗೆ ಬರ್ಬೇಕಂತ ಹೇಳಿ ಆ ಬರ್ತಾ ಇದೀನಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರೆ ಏನಂದ್ರೆ ಬೆಳಗ್ಗೆ ಟೈಮ್ ಸ್ವಲ್ಪ ವಾಕಿಂಗ್ ಎಲ್ಲ ಹೋಗ್ ಬರ್ತೀವಲ್ವಾ, ಹೋಗ್ ಬಂದ್ರೆ ಅಂದ್ರೆ ಸ್ವಲ್ಪ ಆರೂವರೆ ಏಳು ಗಂಟೆ ಈ ರೀತಿಯಾಗಿ ಆಗುತ್ತೆ ಸ್ನೇಹಿತರೆ. ಇಲ್ಲ ಅಂತಂದ್ರೆ ಒಂದ್ ಅರ್ಧ ಗಂಟೆ ಇನ್ನ ಮುಂಚೆ ಎದ್ವಿ ಅಂದ್ರೆ ಹ್ಮ್ ಬೇಗನೆ ಎಲ್ಲದು ಆಗುತ್ತೆ. ಅಷ್ಟ್ರಲ್ಲಿ ಇನ್ನೊಂದೇನಂದ್ರೆ ನನ್ ಮಗ್ನಿಗೆ ಪ್ರತಿದಿನ ಡೈಲಿ ಅವನಿಗೆ ಚಪಾತಿನೇ ಬೇಕು. ಚಿಕ್ಕವನಿಗೆ ಬಂದ್ಬಿಟ್ಟು ಬೇರೆ ಏನು ತಿಂಡಿ ದೋಸೆ ಇಡ್ಲಿ ಈ ರೀತಿಯಾಗಿ ಮಾಡಿದ್ರೆ ಅಷ್ಟೇ ಬೇಕು. ಇಲ್ಲ ಅಂತಂದ್ರೆ ಚಪಾತಿ ಪಲ್ಯ ಇರ್ಲೇಬೇಕು. ಅವನಿಗೆ ಬಂದ್ಬಿಟ್ಟು ಪುಂಡಿ ಪಲ್ಯ, ಬೇಳೆ ಪಲ್ಯ ಈ ರೀತಿಯಾಗಿ ಹೆಸ್ರು ಕಾಳ್ದು, ಅಲಸಂಡೆ ಕಾಳ್ದು, ಮಡಕೆ ಹೆಸ್ರದು ಈ ರೀತಿಯಾಗಿ ಎಲ್ಲ ಇದ್ರುನು ಅದೆಲ್ಲದಕ್ಕಿಂತ ಅವನಿಗೆ ಪುಂಡಿ ಪಲ್ಯ ಬೇಳೆದು ಅಂತಂದ್ರೆ ತುಂಬಾನೇ ಫೇವ್ರೆಟ್ ಅಂತಾನೆ ಹೇಳ್ಬೋದು. ಹಾಗಾಗಿ ಅಮ್ಮ ಇದನ್ ಮಾಡು ಅದನ್ ಮಾಡು ಅಂತಾನೆ ಕೇಳ್ತಾ ಇರ್ತಾನೆ. ಸ್ವಲ್ಪ ಆ ಎಲ್ಲ ಇದನ್ ಮಾಡ್ಬೇಕಂದ್ರೆ ಕಷ್ಟನೇ ಇರುತ್ತೆ ಸ್ನೇಹಿತರೆ. ಆದ್ರೂ ಅದನ್ನೆಲ್ಲ ತೂಗಿಸ್ಕೊಂಡು ಹೋಗ್ಬೇಕು. ಆ ಈ ಇದ್ರಲ್ಲಿ ಬೇಗ ಪೂಜೆನೂ ಆಗ್ಬೇಕು ಅಂತೇಳಿ. ಆದ್ರೆ ಇವತ್ತಿನ ದಿನ ನನಗೆ ಏನಂದ್ರೆ ಸಂಕಷ್ಟಹರ ಚತುರ್ಥಿ ಇದೆ ಅನ್ನೋದು ಗೊತ್ತಾಗ್ಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಅವರಿಗೆಲ್ಲ ಟಿಫನ್ ಎಲ್ಲ ಹಾಕೊಟ್ಟು ನಂತರದಲ್ಲೇ ನಾನು ನಿಧಾನಕ್ಕೆ ಪೂಜೆಯನ್ನ ಮಾಡಿದೀನಿ ಸ್ನೇಹಿತರೆ. ತುಂಬಾನೇ ಖುಷಿ ಕೊಡ್ತು. ಸಿಂಪಲ್ ಆಗಿ ಅಂದ್ರೆ ಸಿಂಪಲ್ ಆಗಿ ಮಾಡಿರುವಂತದ್ದು ಸ್ನೇಹಿತರೆ. ನಾವೇನು ಎಲ್ಲ ಮುಂಚೆ ಎಲ್ಲ ಉಪವಾಸ ಎಲ್ಲ ಇದ್ದು ಎಲ್ಲ ಮಾಡ್ತಿದ್ದೆ, ಆದ್ರೆ ಇವಾಗೆಲ್ಲ ಏನು ಉಪವಾಸ ಏನಿರಲ್ಲ. ಪೂಜೆ ಆಗೋವರ್ಗುನು ಏನು ಆ ಊಟ ಟಿಫನ್ ಅದೆಲ್ಲ ಆ ರೀತಿಯಾಗಿ ಏನಿಲ್ಲ. ಒಂದೇ ಸಲ ಪೂಜೆ ಎಲ್ಲ ಮುಗಿಸಿ ನಂತರನೇ ಟಿಫನ್ ಎಲ್ಲ ಮಾಡುವಂಥದ್ದು. ಆ ಮನ್ಸಿಗೆ ತುಂಬಾನೇ ಖುಷಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಇಲ್ಲಿ ಪೂಜೆ ಎಲ್ಲ ಆಯ್ತು. ಪೂಜೆ ಎಲ್ಲ ಆಗಿದ್ಮೇಲೆ ಇಲ್ಲಿ ನನ್ಗೆ ಟಿಫನ್ ಮಾಡೋದಕ್ಕೆ ಹಾಕೊಳ್ಳೋಣ ಅಂತೇಳಿ ಇಲ್ಲಿ ತಟ್ಟೆ ಇನ್ನೊಂದ್ಸಲ ತೊಳೆದಿಟ್ಟಿದೀನಿ ನೋಡಿ. ಪಾತ್ರೆಗಳೆಲ್ಲ ತುಂಬಾ ಇತ್ತು, ರಾತ್ರಿ ಪಾತ್ರೆಗಳೆಲ್ಲ ತೊಳೆದಿಟ್ಟಿರ್ಲಿಲ್ಲ. ಹಾಗಾಗಿ ಆ ಎಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ ಸ್ನೇಹಿತರೆ, ಎಲ್ಲ ಎಷ್ಟೊಂದ್ ಪಾತ್ರೆಗಳೆಲ್ಲ ತೊಳೆದಿರೋದೆಲ್ಲ ಇಟ್ಟಿರ್ತೀನಿ. ಮತ್ತೆ ಈ ಕಡೆ ಬುಟ್ಟಿ ತುಂಬಾನು ಎಲ್ಲ ತುಂಬಿದೆ. ಆ ಅದೆಲ್ಲ ಇನ್ನ ನೀರೆಲ್ಲ ಇದಾಗ್ಬೇಕಲ್ವಾ, ಹಾಗಾಗಿ ಜೋಡ್ಸಿಲ್ಲ ಅಷ್ಟೇ ಸ್ಟ್ಯಾಂಡಿಗೆ. ಇಲ್ಲಿ ಇಡ್ಲಿ ಬಿ ಇನ್ನೂ ಒಂದ್ ಅದ್ ಏನ್ ಇಡ್ಲಿ ಪಾತ್ರೆ ಕಾಣಿಸ್ತಾ ಇದೆಯಲ್ಲ, ಅದ್ರಲ್ಲೂ ಇಡ್ಲಿ ಇದೆ ಬಿಸಿದು. ಆದ್ರೆ ಇದ್ರಲ್ಲಿ ಸ್ವಲ್ಪ ಇತ್ತಲ್ವಾ ಪಾತ್ರೆಯಲ್ಲಿ, ಹಾಗಾಗಿ ಹಾಕೊಳ್ಳೋಣ ಅಂತೇಳಿ ಅದೇ ಇಡ್ಲಿಯನ್ನ ಹಾಕೊಳ್ತಾ ಇದೀನಿ. ಹಾಗೇನೆ ಚಟ್ನಿ ಸ್ನೇಹಿತರೆ, ಹ್ಮ್ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚಟ್ನಿ ಮಾಡಿದೀನಿ. ಒಣ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಉಪಯೋಗಿಸ್ತಿಲ್ಲ. ಹಾಗಾಗಿ ಇವಾಗ ನಮ್ಮನೆ ಅಡುಗೆಗಳಲ್ಲಿ ಸ್ವಲ್ಪ ಒಣ ಮೆಣಸಿನ್ಕಾಯಿನೇ ಜಾಸ್ತಿ ಸ್ನೇಹಿತರೆ. ಹಾಗಾಗಿ ಕೆಂಪು ಮೆಣಸಿನ್ಕಾಯಿ ಅಲ್ವಾ, ಚಟ್ನಿ ಬಂದ್ಬಿಟ್ಟು ಕೆಂಪು ಕಾಣಿಸ್ತಾ ಇತ್ತು. ನನ್ ಮಗ ಬಂದ್ಬಿಟ್ಟು ಅಮ್ಮ ಏನಮ್ಮ ಇದು ಚಟ್ನಿ ಈ ಕಲರ್ ಇದೆ ಅಂತ ಹೇಳ್ತಾ ಇದ್ದ. ನಂತರ ನನ್ನ ಫೇವ್ರೆಟ್ ಅಗಸೆ ಪುಡಿ ಸ್ನೇಹಿತರೆ. ಟಿಫನ್ ಎಲ್ಲ ಮಾಡಿ ನಂತರ ಬೇಳೆ ಬೇಯಿಸಿದೆ ಸ್ವಲ್ಪ, ಅದು ಕಟ್ಟಿತ್ತು. ಹಾಗಾಗಿ ಸ್ವಲ್ಪ ತಿಳಿ ಸಾರಂಗೆ ಅಂದ್ರೆ ರಸಂ ಟೈಪ್ ಸ್ವಲ್ಪ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಒಣ ಮೆಣಸಿನ್ಕಾಯಿ, ಹಾಗೆಯೇ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಒಂದೆರಡು ಕಾಳು ಮೆಂತ್ಯ, ಇದೆಲ್ಲದನ್ನು ಸಾಸಿವೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಅದೆಲ್ಲ ಆಗಿದ್ಮೇಲೆ ಸ್ವಲ್ಪ ಈರುಳ್ಳಿನೂ ಹಾಕೊಂಡಿದ್ದೀನಿ ಸ್ನೇಹಿತರೆ. ಈರುಳ್ಳಿ ಹಾಕೊಂಡ್ರು ನಡೀತೆ, ಹಾಕೊಂಡಿಲ್ಲ ಅಂದ್ರೂ ನಡೀತೆ. ಬೆಳ್ಳುಳ್ಳಿ ಮೇಯ್ನ್ ಇಂಪಾರ್ಟೆಂಟ್, ಜಜ್ಜಿಬಿಟ್ಟು ಹಾಕೊಳ್ತೀವಲ್ವ, ಚೆನ್ನಾಗಿರುತ್ತೆ. ನಿಮಗೆ ಇಲ್ಲಿ ಬಂದ್ಬಿಟ್ಟು ಜೀರಿಗೆ ಮತ್ತೆ ಕಾಳು ಮೆಣಸನ್ನ ಹುರಿದು ನೀವು ಪುಡಿ ಮಾಡಿ ಹಾಕೊಳ್ತೀವಿ ಅಂದ್ರೆ ಹಾಕೊಳ್ಬೋದು, ಅದಕ್ಕೇನಿಲ್ಲ, ಚೆನ್ನಾಗಿರುತ್ತೆ. ನಾನು ಹಾಗೇನೆ ಮಾಡ್ತಾ ಇರುವಂಥದ್ದು ಅಷ್ಟೇನೆ. ಇಲ್ಲಿ ನೋಡಿ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಅರಿಶಿನ ಪುಡಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಇದೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಬಳಸ್ಕೊಳ್ಬೇಕು. ದಿಢೀರ್ ಅಂತ ಅಷ್ಟೇನೆ, ಇನ್ನೇನಿಲ್ಲ. ಬೇಳೆ ಬೇಯಿಸಿದಂತ ಕಟ್ಟಿತ್ತಲ್ವಾ, ಅದನ್ನ ಸೇರಿಸ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಹೇಳಿದ್ನಲ್ವಾ ಬೇಳೆ ಪಲ್ಯ ಎಲ್ಲ ಅಂದ್ರೆ ಅವನಿಗೆ ಇಷ್ಟ ಅಂತ, ಹಾಗಾಗಿ ಬೇಳೆ ಬೇಯಿಸಿದ ನೀರು ಸ್ವಲ್ಪ ಜಾಸ್ತಿ ಇತ್ತು, ಈ ತರಹ ತೆಗೆದಿಟ್ಕೊಂಡಿರ್ತೀನಿ. ಈ ರೀತಿಯಾಗಿ ಮಾಡ್ಕೊಟ್ಟಾಗ ಊಟ ಮಾಡ್ತಾನೆ ಅವ್ರಿಗೆ. ರಸಮ್ ಅಂದ್ರೆ ತುಂಬಾನೇ ಇಷ್ಟ ಅವನಿಗೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಒಂಚೂರು ಬೆಲ್ಲ ಮತ್ತೆ ಕೊತ್ತಂಬರಿ ಸೊಪ್ಪು, ಹುಣಸೆ ಹುಳಿ ಸ್ನೇಹಿತರೆ. ಒಂದ್ ಸ್ವಲ್ಪ ಯಾವುದೇ ಸಾಂಬಾರ್ಗಾಗ್ಲಿ ಹುಣಸೆ ಹುಳಿ ಒಂಚೂರು ಹಾಕಿದ್ರೆ ಅದ್ರ ಸಾಂಬಾರ್ ರುಚಿನೇ ಬೇರೆ ಇರುತ್ತೆ ಅಂತಾನೆ ಹೇಳ್ಬೋದು. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ಇದೆಲ್ಲದನ್ನು ಹಾಕ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ.
ನಮ್ಮ
ಮನೇಲಿ ಸ್ನೇಹಿತರೆ ಅವ್ರ ಅಪ್ಪ ಮಕ್ಳಿಗೆ ಇಬ್ರಿಗೂ ಬಂದ್ಬಿಟ್ರೆ ರಸಮ್ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಸ್ವಲ್ಪ ಏನಾದ್ರೂ ತಟ್ಟೆಯಲ್ಲಿ ಎಲ್ಲ ಹಾಕೊಂಡು ಊಟ ಆದ್ಮೇಲೆ ಕುಡಿತಾ ಇರ್ತಾರೆ. ಹಾಗಾಗಿ ಮೆಣಸು ಜೀರಿಗೆ ಎಲ್ಲ ಇರುತ್ತಲ್ವಾ, ಅದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಮೆಂತ್ಯ ಈ ರೀತಿಯಾಗೆಲ್ಲ. ಹಾಗಾಗಿ ಮಾಡ್ಕೊಟ್ರು ಏನು ಒಳ್ಳೇದಲ್ವಾ, ಹಾಗಾಗಿ ಮಾಡ್ತಾ ಇರ್ತೀನಿ ನಾನು. ಬೇಳೆ ಬೇಯಿಸೋ ಟೈಮಿಗೆ ಸ್ವಲ್ಪ ಹೆಚ್ಚಿಗೆ ಬೇಳೆ ಹಾಕೊಂಡು ಬೇಯಿಸಿ ಇಟ್ಕೊಂಡಿರ್ತೀನಿ ಸ್ನೇಹಿತರೆ.
ದಿಢೀರ್ ಅಂತ ಏನಾದರೂ ಸಾಂಬಾರು ಮಾಡಬೇಕಂದ್ರೆ ಈ ರೀತಿಯಾಗಿ ಮಾಡಿಕೊಡ್ತೀನಿ, ಅವ್ರಿಗೂ ಖುಷಿ ಆಗುತ್ತೆ, ನಮಗೂ ಒಂದು ಬೇಗ ಆಯ್ತಲ್ಲ ಅನ್ನುವಂಥದ್ದು ಒಂದು ಇದು. ಹಾಗಾಗಿ ನಿಮ್ಗೆ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ತಪ್ಪದೇ ಲೈಕ್ ಇರಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.